ಅಲ್ಲೇ ಮಾತಾಡ್ತಾ ಇದ್ದೀನಿ. ಯಾಕೆಂತಂದರೆ ಒಂದು ಆದಿಚುಂಚನಗಿರಿ ಮಠದ ಸ್ವಾಮಿಗಳ ಒಂದು ಯಾವುದೋ ಒಂದು ಕಾರ್ಯಕ್ರಮಕ್ಕೆ ನಾನು ಒಪ್ಪಿಕೊಂಡಿದ್ದೆ. ಅದಕ್ಕೆ ತ್ವರಿತವಾಗಿ ಹೋಗಬೇಕಾಗಿತ್ತು, 2:30ಗೆ ಹೋಗಬೇಕಾಗಿತ್ತು. ಆದರೆ ಸ್ವಲ್ಪ ನಮ್ಮ ಗೆಳೆಯರು ಅವರು ಕನಸಿನ ಒಂದು ಕೂಸು ಇದು, ಈ ಚಿತ್ರ. ಇದರಲ್ಲಿ ನಮಗೂ ಒಂದು ಪಾತ್ರ ಕೊಟ್ಟಿದ್ದಾರೆ. ಒಂದೊಂದು ಸರಿ ಹೇಳಿದ್ರು, ನೀವು ಹೀರೋ ಅಂತಂದರು. ಸರ್ ತಪ್ಪಾಗತ್ತೆ, ತಪ್ಪಾಗತ್ತೆ. ಯಾಕೆಂತಂದರೆ ಒಂದು ಸಾಂಬಾರು ರುಚಿಯಾಗಿರಬೇಕು ಅಂತಂದರೆ ಬೇಳೆ ಬೇಕು, ಮೆಣಸಿನಕಾಯಿ ಬೇಕು, ಹುಣಸೆ ಹಣ್ಣು ಬೇಕು, ತೆಂಗಿನಕಾಯಿ ಬೇಕು, ಎಲ್ಲ ಬೇಕುಗಳೇ ಜಾಸ್ತಿ ಇರುತ್ತೆ ಅದರಲ್ಲಿ. ಅದೆಲ್ಲ ಸೇರಿದ್ರೆ ಒಂದು ಸಾಂಬಾರು ರುಚಿಯಾಗಿರುತ್ತೆ ವಿನಃ ಅದೇ ಅಂದರೆ ಈ ಕಥೆನೇ ಒಂದು ಹೀರೋ ಅಂತ ನಾನು ಹೇಳ್ತಿದ್ದೀನಿ. ಮತ್ತು ಇಲ್ಲಿ ಪ್ರತಿಯೊಬ್ಬರು ಸಹಿತ ಆ ಹೊಸ ಕಲಾವಿದರು ಅಂತ ಏನು ಮಾಡಿದ್ದಾರೆ, ಅವರೆಲ್ಲ ಸ್ವಲ್ಪ ಅನುಭವಿಸ್ತಾರೆ, ಸ್ವಲ್ಪ ಎಲ್ಲ ಚೆನ್ನಾಗಿ ಮಾಡಿದ್ದಾರೆ. ಅವರವರಿಗೆ ಕೊಟ್ಟ ಪಾತ್ರವನ್ನು ನ್ಯಾಯವಾಗಿ ಒದಗಿಸಿದ್ದಾರೆ ಅವರಿಗೆ. ಮತ್ತು ಇನ್ನೂ ಹೆಚ್ಚು ಅಂದರೆ ನಮ್ಮ ಹಿರಿಯ ಕಲಾವಿದರ ಪೈಕಿ ನಮ್ಮ ಪ್ರಭಾಕರ್ ಇದ್ದಾರೆ, ಮತ್ತು ಮುಖ್ಯಮಂತ್ರಿ ಚಂದ್ರು ಇದ್ದಾರೆ, ಮತ್ತು ಪಾಪ ಸತ್ಯಜಿತ್ ನಮ್ಮ ಮುಂದೆ ಇಲ್ಲ, ಮಹಾನ್ ಒಳ್ಳೆ ಕಲಾವಿದರು ಅವರು. ಮತ್ತು ಅರುಣ್ ಅಲ್ಲ ಇವರು ಯಾರು, ಮಂದೀಪ್ ರಾಯ್ ಅವ್ರಿಗೂ ಇವರು ಭಾಳ ಸ್ನೇಹ. ಆ ಮಂದೀಪ್ ರಾಯ್ ಅವರಿದ್ದಾರೆ. ಆಮೇಲೆ ಡಿಂಗ್ರಿ ನಾಗರಾಜು, ಸುಧಾಕರರು ಮತ್ತು ಕೆಲವರು ಈ ಮೂರು ವ್ಯಕ್ತಿಗಳು ಕೆಲವರು ನಮ್ಮನ್ನು ಬಿಟ್ಟು ಹೋಗಿದ್ದಾರೆ. ಆದರೆ ಅವರು ಬಿಟ್ಟು ಹೋಗಿದ್ದಷ್ಟು ಅವರ ದೇಹ ಬಿಟ್ಟು, ಭೌತಿಕವಾಗಿ ದೇಹ ಬಿಟ್ಟು ಹೋಗಿದ್ದಾರೆ. ಭೌತಿಕವಾಗಿ ಅವರ ಇಷ್ಟು ವರ್ಷದ ಕಲಾ ಸೇವೆ, ಇಷ್ಟು ವರ್ಷ ಇದು ಮಾಡಿದ್ರಲ್ಲ, ಅದು ಖಂಡಿತ ಉಳ್ಕೊಂಡಿದೆ, ಉಳಿಯುತ್ತೆ. ಇದಕ್ಕೆ ಉದಾಹರಣೆ ಈ ಚಿತ್ರನೇ ಸಾಕ್ಷಿ. ನಮ್ಮ ಅರುಣ್ರ ಬಗ್ಗೆ ಹೇಳಬೇಕು ಅಂದರೆ ಸಾಕಷ್ಟು ಈ ಚಿತ್ರ ಬಿಡುಗಡೆ ಆಗ್ಬೇಕಾದ್ರೆ ಬಹಳ ಕಷ್ಟಪಟ್ಟಿದ್ದಾರೆ ಪಾಪ. ನಾನು ಅವರ ಕೆಲವೊಂದು ಸರಿ ನಾನು ಅವ್ರನ್ನ ಭೇಟಿ ಮಾಡಿ ನೋಡಿದಾಗ ಅವರ ಒಂದು ಕಷ್ಟ ಅಂದರೆ ಎಷ್ಟು ಕಷ್ಟಪಟ್ಟು ಪಿಕ್ಚರ್ ಮುಗಿಸಿದಂದರೆ ಅದು ನನಗೂ ಗೊತ್ತು. ಆದರೆ ಬೇರೆಯವರಾಗಿದ್ರೆ ಅಯ್ಯೋ ಸಾಕಪ್ಪ ಇದು ಅಂತ ಬಿಟ್ಬಿಟ್ಟು ಹೋಗ್ಬಿಟ್ರು. ಆದರೆ ಇವರು ಮೊದಲಿಂದಲೂ ಇವರು ಆದರ್ಶ ಫಿಲ್ಮ್ ಇನ್ಸ್ಟಿಟ್ಯೂಟ್ನಲ್ಲಿ ಇದ್ದವರು, ಇವರು ಕಲಾವಿದರೆ, ಇವರು ಸಹ ಪಾತ್ರ ಮಾಡಿದ್ದಾರೆ, ಭಾಳ ಚೆನ್ನಾಗಿ ಮಾಡಿದ್ದಾರೆ. ಇವರಿಗೆ ಅದು ಆ ಕಲೆ ಅದನ್ನು ಬಿಡೋದಿಲ್ಲ, ಏನಾದ್ರು ಮಾಡಿ ಮುಗಿಸ್ಬೇಕು ಅಂತ ಸಾಲವೋ ಸೋಲವೋ ಏನನ್ನು ಮಾಡಿದರೆ ಅದು ಬಹಳ ಕಷ್ಟಪಟ್ಟು ಮುಗಿಸಿದ್ದಾರೆ. ಈ ಟೈಮ್ನಲ್ಲಿ ನಾವು ನಾವೇನು ಮಾಡೋಕ್ಕೆ ಸಾಧ್ಯ, ನಾವು ಪಾತ್ರ ಮಾಡೋಕ್ಕೆ ಸಾಧ್ಯ, ಇನ್ನೇನು ಹೆಚ್ಚಿಗೆ ನಾವು ಮಾಡೋಕ್ಕೆ ಸಾಧ್ಯ? ಯಾಕೆಂದರೆ ನಾವು ಸಹಿತ ಅವ್ರ ನಮ್ಮ ನಿರ್ಮಾಪಕರ ಅನ್ನದಾತರಾಗಿ ಅವರು ಕೊಟ್ಟ ಪಾತ್ರಕ್ಕೆ ನಾವು ಒಂದು ನ್ಯಾಯ ಸಲ್ಲಿಸಿ ಅವರು ಕೊಡುವ ಸಂಭಾವನೆಯಿಂದಲೇ ನಾವು ಬದುಕೋರು ನಾವು. ಅದಕ್ಕೋಸ್ಕರ ನಾವಿನ್ನೇನು ಒಂದು ಸ್ನೇಹ, ಒಂದೆರಡು ಒಳ್ಳೆ ಮಾತು ಹೇಳ್ಬೋದು ಅಷ್ಟೇ, ಇನ್ನೇನು. ಆದರೂ ಸಹಿತ ಅವರು ನಮ್ಮನ್ನೆಲ್ಲ ಪ್ರೀತಿಯಾಗಿ ಗೌರವದಿಂದ ನೋಡ್ಕೊಂಡಿದ್ದಾರೆ. ಅಲ್ಲಿ ಶೂಟಿಂಗಲ್ಲೂ ನೋಡ್ತಿದ್ದೆ, ಎಲ್ಲರೂ ಸಹ ಇವರ ತಂಡದವರೆಲ್ಲರೂ ಸಹಿತ ನನ್ನನ್ನು ಪ್ರೀತಿಯಾಗಿ ನೋಡಿಕೊಂಡ್ರು, ಚೆನ್ನಾಗಿ ನೋಡಿಕೊಂಡ್ರು. ಮತ್ತು ಯಾವುದಕ್ಕೂ ಕೊರತೆ ಬರಲಿಲ್ಲ. ಊಟಕ್ಕೆ ಆಗಲಿ, ತಿಂಡಿಗೆ ಆಗಲಿ, ನಮಗೆ ಸಂಭಾವನೆ ಕೊಡೋದಾಗಲಿ, ಕಳಿಸೋದಾಗಲಿ, ಹೊರದಂದರೆ ಟ್ರಾವೆಲ್ಸ್ ಯಾವುದಕ್ಕೂ ತೊಂದರೆ ಕೊಡದೆ ಒಂದು ನಿರರ್ಗಳವಾಗಿ ಆ ಕೆಲಸ ಆಯಿತು. ಆ ದಿನಗಳು ನಾನು ಮರೆಯೋದಕ್ಕೆ ಸಾಧ್ಯ ಇಲ್ಲ. ಆದರೆ ನನಗೆ ನಂತರ ಗೊತ್ತಾಯಿತು, ಅಷ್ಟೆಲ್ಲ ಮಾಡ್ಬೇಕಾದ್ರೆ, ಒಂದು ಚಿತ್ರ ಮಾಡ್ಬೇಕಾದ್ರೆ ಎಷ್ಟು ಕಷ್ಟಪಟ್ಟಿದ್ದಾರೆ ಅಂತ ಒಂದ್ಸರಿ ವೈಯಕ್ತಿಕವಾಗಿ ನಮ್ಮೂರು ಸೇರಿದಾಗ ಹೇಳಿದ್ರು. ಅದು ಕಷ್ಟ, ಏನು ಮಾಡೋಕ್ಕಾಗಲ್ಲ ಕಲಾವಿದನಿಗೆ. ಈ ಎಂತೆಂಥ ದೊಡ್ಡ ದೊಡ್ಡ ನೀವು ಇತಿಹಾಸ, Kannada ಚಿತ್ರರಂಗದ ಇತಿಹಾಸ ತೆಗೆದು ನೋಡಿ, ನಮ್ಮ ಉತ್ತರ ಭಾರತದ, ದಕ್ಷಿಣ ಭಾರತದ ಯಾರೇ ಕಲಾವಿದರಾಗಲಿ, ನಿರ್ಮಾಪಕರಾಗಲಿ, ನಿರ್ದೇಶಕರಾಗಲಿ, ಎಲ್ಲ ಕಷ್ಟಪಟ್ಟು ಬಂದವರಷ್ಟೇ. ಪ್ರಾರಂಭದಲ್ಲಿ ಎಲ್ಲ ಕಷ್ಟ, ಆದರೆ ಕೊನೆಗೆ ಯಶಸ್ಸು ಸಿಗೋದು ಅವ್ರಿಗೆ ಖಂಡಿತವಾಗ್ಲಿ. ಇವತ್ತೆಲ್ಲ ಆ ಕಷ್ಟಪಟ್ಟವ್ರಲ್ಲಿ ಇವತ್ತೆಲ್ಲ ಉತ್ತುಂಗದಲ್ಲಿದ್ದಾರೆ. ಅದೇ ಥರ ನಮ್ಮ ಗೆಳೆಯರು ಅರುಣ್ರವ್ರು ಸಹಿತ, ನೀವು ಕಾಲ ಹಿಂದೆ ಹಿಡಿಬೇಡಿ, ಮುಂದಡಿ ಇಡಿ. ಇದು ನಿಮಗೆ ಪಾಠ ಇದು. ಆದರೂ ಸಹಿತ ಭಗವಂತ ನಿಮಗೆ ಖಂಡಿತ ಒಳ್ಳೆಯ ದಿನಗಳನ್ನು ಇಟ್ಟಿದ್ದಾನೆ. ನಾಳೆ ಒಳ್ಳೆಯ ದಿನಗಳನ್ನು ನಾವು ನೆನೆಸ್ಕೋಬೇಕು, ಭರವಸೆ ಇಡಬೇಕು ನಾಳೆ ದಿನಗಳನ್ನ. ಅಂತ ಒಳ್ಳೆಯ ದಿನಗಳು ಬರಲಿ ಅಂತ ನಾನು ಕೇಳ್ಕೊತೀನಿ. ತಾವೆಲ್ಲ ನಾನು ಸುಮಾರು ಚಿತ್ರರಂಗ ಬಂದಾಗಲಿಂದಲೂ ನೀವೆಲ್ಲ ಸಹ ನಮಗೆ ಒಂದು ಎಲ್ಲ ಕಲಾವಿದರು, ನನಗೊಬ್ಬರಿಗೆ ಅಲ್ಲ, ಎಲ್ಲ ಕಲಾವಿದರಿಗೂ, ನಿರ್ಮಾಪಕರಿಗೂ, ನಿರ್ದೇಶಕರಿಗೂ ಸಾಕಷ್ಟು ಪ್ರೋತ್ಸಾಹ ಕೊಟ್ಟಿದ್ದೀರಿ ನೀವು. ಎಲ್ಲರನ್ನು ಬೆಳೆಸಿದ್ದೀರಿ ನೀವು, ನೀವೆಲ್ಲ ಬೆಳೆಸಿದ್ದೀರಿ ಕಲಾವಿದರನ್ನ. ಅದೇ ಥರ ಈ ಚಿತ್ರತಂಡದವ್ರನ್ನ, ನಮ್ಮ ಅರುಣ್ ಅವ್ರನ್ನ ನೀವೆಲ್ಲ ಸಹ ಒಂದು ಇವರ ಚಿತ್ರಕ್ಕೆ ಸಾಕಷ್ಟು ಪ್ರೋತ್ಸಾಹ ಸಿಗುವ ಹಾಗೆ ಮಾಡೋದು, ಮತ್ತು ಅವ್ರನ್ನ ಒಂದು ಒಂದು ಒಳ್ಳೆ, ಮತ್ತೆ ಅವರಿಗೆ ಒಳ್ಳೆ ಸ್ಥಾನ ಸಿಗುವ ಹಾಗೆ ಮಾಡೋದು ಎಲ್ಲ ನಿಮ್ಮ ಕೈಯಲ್ಲಿದೆ. ಅದು ನಿಮ್ಮ ಕೈಯಲ್ಲಿದೆ, ಎಲ್ಲ ನಿಮ್ಮ ಕೈಯಲ್ಲಿದೆ. ನೀವು ಸ್ವಲ್ಪ ಮನಸ್ಸು ಮಾಡಿಬಿಟ್ಟು ದಯವಿಟ್ಟು, ಪಾಪ ಮನಸ್ಸಿಲ್ಲ ಅಂತಲ್ಲ, ಪಾಪ ಒಳ್ಳೆ ಮನಸ್ಸಿಂದೆಲ್ಲ ಬಂದಿರ್ತೀರಿ. ನೀವು ಇನ್ನೂ ಸ್ವಲ್ಪ ಸ್ವಲ್ಪ ಸ್ಪೆಷಲ್ ಇಂಟ್ರೆಸ್ಟ್ ತೊಗೊಂಡು ಇವ್ರ ಬಗ್ಗೆ ಕಾಳಜಿ ವಹಿಸಿ ಈ ಚಿತ್ರ ಒಂದು ಯಶಸ್ವಿ ಆದರೆ ನಾಳೆ ಒಂದು ಹತ್ತಾರು ಜನಕ್ಕೆ ಇವರು ಅನ್ನದಾತರಾಗ್ತಾರೆ, ಹತ್ತಾರು ಜನ ತಾಂತ್ರಿಕರಿಗೆ ಕೆಲಸ ಕೊಡ್ತಾರೆ, ಹತ್ತಾರು ಜನ ಕೆಲಸ ಕಲಾವಿದರಿಗೆ ಕೆಲಸ ಕೊಡ್ತಾರೆ. ನೀವೆಲ್ಲ ಈ ಒಂದು ಚಿತ್ರಕ್ಕೆ ಒಂದು ಸಾಕಷ್ಟು ಒಂದು ಬೆಂಬಲವನ್ನು ಕೊಡಿ. ಮತ್ತು ನಾನೇನು ಹೆಚ್ಚಿಗೆ ಮಾತಾಡೋಕ್ಕಾಗಲ್ಲ, ಯಾಕೆ ಯಾವುದು
ನಿಮ್ಮ ಡ್ಯಾನ್ಸ್ ಬಗ್ಗೆ ಹೇಳಿ. ಹಾಡಿನಲ್ಲಿ ತುಂಬಾ ಚೆನ್ನಾಗಿ.
<laughs>
ಮೀಸೆ, ಅಣ್ಣವ್ರ ಮೀಸೆ ಹಾಕಿ.
ಹೌದು, ನನಗೆ ಆ ಹಾಡಿದಾಗ ನನಗೆ ಗೊತ್ತಿರಲಿಲ್ಲ ಅವ್ರಿಗೂ.
ಫಸ್ಟ್ ಟೈಮ್.
ಅಲ್ಲಿ ನನಗೆ ಸಾಮಾನ್ಯವಾಗಿ ನಾನು ಮೊದಲಿಂದಷ್ಟೇ ನಿಮಗೆಲ್ಲ ಗೊತ್ತಿದೆ, ಯಾವುದೇ ಪಿಕ್ಚರ್ ಬುಕ್ ಆದಾಗ ಏನು ಪಾತ್ರ ಅಂತ ಕೇಳಲ್ಲ, ಎಷ್ಟು ಕೊಡ್ತೀರಿ ಸಂಭಾವನೆ ಅಂತಲೂ ಕೇಳೋದಿಲ್ಲ. ಮೊದಲಿಂದ ನನ್ನ ಸ್ವಭಾವ ಅದು. ಸರಿ, ಹಾಗೆ ಈ ಚಿತ್ರದಲ್ಲಿ ನನಗೆ ಏನೋ ಮಾತಾಡಿ ಆಯಿತು. ಆ ಸೀನ್ಗಳು ಬಂದಾಗ ಈ ಥರ ಸೀನ್ ನೀವು ಕನಸು ಕಾಣ್ತೀರಿ ಅಂದಾಗ ನನಗೂ ಆಶ್ಚರ್ಯ ಆಯಿತು. ನನಗೂ ನಮಗೆ ಅನ್ನದಾತರು, ನಮ್ಮ ಆಪ್ತ ಸ್ನೇಹಿತರು, ನಮ್ಮ ಗುರುಗಳು ಆದ ರಾಜ್ಕುಮಾರ್ ಅವ್ರ ನೆನಪಾಯಿತು ಅದೇ ಹಾಡು ಹಾಡ್ಬೇಕಾದ್ರೆ. ಮತ್ತು ಅವರ ಮಟ್ಟಕ್ಕೆ ಯಾರು ಮುಟ್ಟಕ್ಕೆ ಸಾಧ್ಯ ಇಲ್ಲ. ಆದರೆ ಮತ್ತೆ ಅವರನ್ನು ಒಂದು ನೆನೆಸಿಕೊಳ್ಳುವ ಒಂದು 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 ಸಾಂಗ್ ಇದೆಯಲ್ಲ, ನೀ ಬಂದು ನಿಂತಾಗ ಎಂತ ಹಾಡೋದು. ಆಗ ದೊರೆ ಭಗವಾನ್ ಡೈರೆಕ್ಟ್ರು GK Venkatesh ಅವರ ಸಂಗೀತ ನಾವು ಮರೆಯೋದಕ್ಕಾಗಲ್ಲ, PB Srinivas ಅವ್ರನ್ನ ಮರೆಯೋಕ್ಕಾಗಲ್ಲ, ಪಿ ಸುಶೀಲ ಅವ್ರನ್ನ ಮರೆಯೋಕ್ಕಾಗಲ್ಲ. ಆಗಿನ ಕಾಲದಲ್ಲಿ ಯಾರನ್ನೂ ಮರೆಯೋಕ್ಕಾಗಲ್ಲ. ಆಗಿನ ಕಾಲದವರೆಲ್ಲ, ಈಗಿನ ಕಾಲದವ್ರು ಸಹಿತ ಒಳ್ಳೊಳ್ಳೆ ಟೆಕ್ನಿಷಿಯನ್ಸ್ ಇದ್ದಾರೆ, ಒಳ್ಳೊಳ್ಳೆ ಕಲಾವಿದರಿದ್ದಾರೆ, ಒಳ್ಳೊಳ್ಳೆ ಸಂಗೀತಗಾರರಿದ್ದಾರೆ, ಅವ್ರನ್ನೂ ಮರೆಯೋಕ್ಕಾಗಲ್ಲ. ಅಂತೂ ಆ ದೃಶ್ಯಗಳನ್ನು ನಮಗೆ ಒಂದು ಅವಕಾಶವನ್ನು ಕೊಟ್ಟರು ಅವರು. ಯಾವುದೇ ಆಗಲಿ, ಎಂಥ ಮನುಷ್ಯನ ಪ್ರತಿಭೆ ಆಗಲಿ, ಅಂಥ ಮಹಾಕವಿ ಕಾಳಿದಾಸ, ಮಹಾಕವಿ ಕಾಳಿದಾಸನೇ ಭೋಜರಾಜನ ಆಸ್ಥಾನ ಪಡಿಬೇಕಾಗಿದೆ. ಅವನು ಮನಸ್ಸು ಮಾಡಿದರೆ ಕಾಳಿದಾಸ ದುರ್ಗಾದೇವಿನ ಕಾಳಿಕಾದೇವಿನ ಪ್ರತ್ಯಕ್ಷ ಮಾಡಿ ತನಗೆ ಇಷ್ಟು ಬೇಕು ಇಷ್ಟು ಬೇಕು ಅಂತ ಏನು ಕೇಳಿದ್ರು, ಮಾಡಲಿಲ್ಲ. ಆದರೆ ಮತ್ತೊಬ್ಬರ ಹತ್ರ ಆಸ್ಥಾನದಲ್ಲಿ ಸೇರಿಕೊಂಡು ತನ್ನ ಒಂದು ಕಾವ್ಯದ ಒಂದು ಸೇವೆಯನ್ನು ಮಾಡ್ದ. ಅದೇ ಥರ ಪ್ರತಿಭೆ ಯಾರೇ ಇದ್ರೂ ಸಹಿತ ಮತ್ತೊಬ್ಬರಿಂದ ಮತ್ತು ನಮ್ಮ ಪ್ರತಿಭೆ ಇದ್ರೂ ಸಹಿತ ಅದನ್ನು ಮುಂದುವರ್ಸೋಕ್ಕೆ ಇಂಥ ನಿರ್ಮಾಪಕರು ಬೇಕು, ನಿರ್ದೇಶಕರು ಬೇಕು. ಆ ಒಂದು ಎಲ್ಲ ಅವರೆಲ್ಲರಿಂದ ನಾನು ಮುಂದೆ ಬಂದಿರೋದು. ಇವತ್ತು ಚಿತ್ರರಂಗ ನಾನು ಹೆಚ್ಚು ಕಡಿಮೆ ನನ್ನ ಬಣ್ಣದ ಬದುಕೇ 74 ವರ್ಷ ಆಗೋಯ್ತು. 74 ಸಣ್ಣ ಮಗುವಿನಿಂದ ನಾನು ಬಣ್ಣ ಹಚ್ತಾ ಇದ್ದೀನಿ. ಅದರಲ್ಲೂ ಚಿತ್ರರಂಗಕ್ಕೆ ಬಂದು 63 ವರ್ಷ ಆಯಿತು. ಅವತ್ತಿಂದ ಇವತ್ತರೆಗೂ ಸಹಿತ ನಮಗೆ ಎಲ್ಲ ನಿರ್ಮಾಪಕರು, ನಿರ್ದೇಶಕರು, ಹೆಚ್ಚಾಗಿ ಅನ್ನದಾತರು, ಪ್ರೇಕ್ಷಕರು ನಮಗೆ ಪ್ರೋತ್ಸಾಹ ಕೊಟ್ಟಿದ್ದಾರೆ. ಇಲ್ಲದಿದ್ರೆ ನಾನು ಬೆಳೆದೇ ಹೋದರೂ ನನ್ನ ಹೆಸರು ಇಷ್ಟು ಬೆಳೆಯೋಕ್ಕಾಗ್ತಿತ್ತೆ. <laughs> ಅದು ಬಹಳ ಸಂತೋಷ ಆಗ್ತಿದೆ. ಮತ್ತು
ಮತ್ತೆ ಮತ್ತೆ ಮೊನ್ನೆ Arun sir last week show ಹಾಕಿದ್ರು. ಅಂದರೆ ಬರೀ ಸುಮಾರು ನಾವೊಂದು 10-12 ಜನ ಬಂದು ಸಿನಿಮಾ ನೋಡಿದ್ವಿ. ಸಿನಿಮಾ ತುಂಬ ಅದ್ಭುತವಾಗಿ ಬಂದಿದೆ. ಅಂದರೆ ಸಿನಿಮಾಲಿ ಹೊಸಬ್ರು ಹೊಸಬ್ರು ತುಂಬ ಜನ ಇದ್ದಾರೆ, ಆದರೂ ಈಕ್ವಲ್ ಆಗಿ ಹಳಬರನ್ನು ಹಾಕಿದ್ದಾರೆ. ಈ ಸಿನಿಮಾ ಉದ್ದೇಶ ಪ್ರತಿಯೊಬ್ಬರು ಅಂದರೆ ಸುಮಾರು ಜನಕ್ಕೆ ಸಿನಿಮಾ ಮಾಡೋ ಆಸೆ ಇರ್ತದೆ, ಕೆಲ ದುಡ್ಡಿರಲ್ಲ, ಆದರೂ ಏನೋ ಮೊಣತನದಿಂದ ನಿನ್ನ ಹತ್ರ ಎಷ್ಟಿದೆ ಅಷ್ಟಿದೆ ಹಿಂಗೆ ಅನ್ಕೊಂಡು ಸಿನಿಮಾ ಮಾಡ್ಬಿಡ್ತಾರೆ. ಆ ಶುರು ಆದಮೇಲೆ ಅದು ಮುಗಿಸೋದು ಯಾವ ರೀತಿ, ಯಾರನ್ನು ಹಿಡಿಬೇಕು, ಆರ್ಟಿಸ್ಟ್ಗಳು ಯಾರು ಸಿಗ್ತಾರೆ, ಆಮೇಲೆ ಯಾರ ಕೈಕಾಲು ಹಿಡಿಬೇಕು, ಇಷ್ಟೆಲ್ಲ ಅಲ್ದಿರ ಸಿನಿಮಾ ಮುಗಿದ ಮೇಲೆ ರಿಲೀಸ್ಗೆ ಯಾವ ಥರ ತೊಂದರೆ ಆಗುತ್ತೆ, ಇಷ್ಟೆಲ್ಲ ವಿಷಯಗಳು ಈ ಸಿನಿಮಾಲಿ ಹೇಳಿದ್ದಾರೆ.
ಈ ಸಿನಿಮಾ ಉದ್ದೇಶ ಪ್ರತಿಯೊಬ್ಬರು ಅಂದರೆ ಸಿನಿಮಾ ಇಂಡಸ್ಟ್ರಿಗೆ ಎಂಟ್ರಿ ಆಗೋರು ಈ ಸಿನಿಮಾ ಖಂಡಿತವಾಗಿ ನೋಡಬೇಕು. ಯಾಕಂದರೆ ಅವ್ರ ಅನುಭವಗಳಾಗುತ್ತೆ. ಅರುಣ್ ಸರ್ ನನ್ನ ಕತೆ ಹೇಳೋವಾಗ ನಾವೇನು ಕಥೆನ ಕೇಳಿರಲಿಲ್ಲ, ನಿಮ್ಮ ಪಾತ್ರ ಇದಪ್ಪ ಅಂತ ಹೇಳಿದರು. ಮೊನ್ನೆ ಸಿನಿಮಾ ನೋಡಿದಾಗ ಅನ್ನಿಸ್ತು ತುಂಬಾ ಎಫರ್ಟ್ ಹಾಕಿದ್ದಾರೆ, ಕತೆ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಮೊನ್ನೆ ಸಿನಿಮಾ ನೋಡಿದಾಗಲೂ ಏನಾದ್ರು ಡೌಟ್ಸಾ ಅಂದರು. ನಂದು ಮಾಮೂಲಿ ಕೆಲವೊಂದು ನಾನು ಹೇಳಿದೆ, ಸರ್ ನಾವು ತಪ್ಪುಗಳೇ ಸರ್ ಕಂಡುಹಿಡಿಯೋದು, ಕೆಲವೊಂದು ಅದು ಇದು ಆಯ್ತು ಸರ್ ಕರೆಕ್ಷನ್ ಮಾಡೋಣ. ಯಾಕಂದರೆ ಇನ್ನೂ ಸುಮಾರು ಆಸೆಗಳು ಇಟ್ಕೊಂಡು ಬಂದಿದ್ದಾರೆ ಇವರು. ಮತ್ತೆ ಮತ್ತೆ ಅನ್ನೋದು ಇನ್ನೂ 3 ಮತ್ತೆಗಳು ಬ್ಯಾಲೆನ್ಸ್ ಇದೆ. ಈ ಸಿನಿಮಾಗೆ ನಿಮ್ಮೆಲ್ಲರ ಪ್ರೋತ್ಸಾಹ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಯಾಕಂದರೆ ಈ ಮತ್ತೆ ಮತ್ತೆ ಗೆಲ್ಸಿದ್ರೇ ಇನ್ನೂ 3 ಮತ್ತೆ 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 ಬರ್ತದೆ. ನಮಗೂ ಹೇಳಿದ್ದಾರೆ ಸರ್, ಇದರಲ್ಲೆಲ್ಲ ನೆಕ್ಸ್ಟು ಒಳ್ಳೊಳ್ಳೆ ಪಾತ್ರಗಳು ಎಲ್ಲರಿಗೂ ಇದೆ ಸರ್, ಮಾಡೋಣ ಸರ್, ಏನೋ ಗೊತ್ತಿಲ್ದಿರ ಬಂದೆ ಸರ್. ಆದರೆ ನಂಗೊಂದು ಚೂರು ನೋವಾಯಿತು, ಮಾಡಿದ ಕಲಾವಿದರು ಯಾಕೆ ಬಂದಿಲ್ಲ? ಇಲ್ಲ ಸರ್, ಭಾಳ ತೊಂದರೆ ಕೊಟ್ಟರು, ಬಟ್ ಆದ್ರೂ ಸಿನಿಮಾ ನಮ್ಮ ಸಿನಿಮಾ ಅಂತ ಬರಬೇಕಲ್ವ ಸರ್. ಇಲ್ಲ ಸರ್, ಅದೊಂದು ಹೇಳ್ತೀನಿ ಸರ್, ನೀವು ಇರಿ ಸರ್ ಸಾಕು ನನಗೆ, ನೀವು ಉಮೇಶಣ್ಣ ಇರಿ ಸರ್ ಸಾಕು ಸರ್ ನಮಗೆ ಅಂದರು. ಮೊನ್ನೆ ಬಂದಾಗಲೂ ಅದೇ ಮಾತಂದರು, ಇವತ್ತಿಗೂ ಹೇಳ್ತಾ ಇದ್ದೀನಿ ಸರ್, ನಿಮ್ಗೆ ಯಾವುದೇ ಇನ್ನೂ 3 ಮತ್ತೆಗೂ ನಾನು ಜೊತೆಗಿರೋದಕ್ಕೆ ಇಷ್ಟಪಡ್ತೀನಿ ಸರ್. ನಿಮ್ಮೆಲ್ಲರ ಪ್ರೋತ್ಸಾಹ ಆಶೀರ್ವಾದ ಈ ಮತ್ತೆ.
ಆರಂಭದಲ್ಲಿ ಎಲ್ಲ ಪತ್ರಕರ್ತ ಮಿತ್ರರಿಗೆ ನಾನು ಡಾಕ್ಟರ್ ಅರುಣ್ ಹೊಸಕೊಪ್ಪ ಅಂತ ನಿಮಗೆಲ್ಲರಿಗೂ ಸ್ವಾಗತವನ್ನು ಬಯಸ್ತೇನೆ. ವಿಶೇಷವಾಗಿ ಮತ್ತೆ ಮತ್ತೆ ಚಿತ್ರದಲ್ಲಿ ಅಭಿನಯಿಸಿ ಅದರ ಜೊತೆಗೆ ಬೇರೆ ಬೇರೆ ರೀತಿಯಲ್ಲಿ ಕೆಲಸ ಮಾಡಿ ನನ್ನ ಜೊತೆ ವೇದಿಕೆಯನ್ನು ಹಂಚಿಕೊಂಡಿರ್ತಕ್ಕಂಥ ಹಿರಿಯ ನಟರು ಉಮೇಶ್ ಅಣ್ಣವರು, ಕೋಟೆ ಪ್ರಭಾಕರ್ ಸರು, ಆನಂತರದಲ್ಲಿ ಈ ಚಿತ್ರದಲ್ಲಿ ಆ್ಯಕ್ಟ್ ಮಾಡಿರ್ತಕ್ಕಂಥ RJ ವಿಕ್ಕಿಯವರು, ಸ್ವಾತಿಯವರು, ನಮ್ಮ ಕೊರಿಯೋಗ್ರಫಿ ಮಾಡಿರ್ತಕ್ಕಂಥ ಆ್ಯನಿ ಮಾಸ್ಟರ್ ಹಾಗೂ ಸಂಗೀತ ನಿರ್ದೇಶಕ ಇಮ್ತಿಯಾಜ್ ಅವರು, ಹಾಗೆ ನಮ್ಮ PRO Nagendra sir ಅವರು. ಒಂದು ದೊಡ್ಡ ಅನುಭವ ಮತ್ತೆ ಮತ್ತೆ ಅಂತಕ್ಕಂಥದ್ದು ಭಾಳ ನಾವು ಹಿಂದೆನೇ ಪ್ರಾರಂಭ ಮಾಡಿದ್ವಿ, ಅದು ಮುಗಿಸ್ತಾ ಹಂತಕ್ಕೆ ಭಾಳ ಟೈಮ್ ತಗೊಳ್ತು. ಆ ನಂತರದಲ್ಲಿ ನಮಗೆ ಕೊನೆಯದಾಗಿ ಉಮೇಶ್ ಅಣ್ಣ ಕೂಡ ಬಹುಶಃ ನೀವು ಅವ್ರ ಸಿನಿಮಾನ ನೋಡಿದ್ರು, ನೋಡಿರ್ತಕ್ಕಂಥವರೆಲ್ಲರೂ ಕೂಡ ಆ ಸಿನಿಮಾ ತುಂಬ ಚೆನ್ನಾಗಿ ಬಂದಿದೆ ಅಂತ ಹೇಳಿದ್ರು. ಕೆಲವೊಂದು ವಿಚಾರಗಳಲ್ಲಿ ಹೇಳಿದ್ರು ಬದಲಾವಣೆ, ಕೆಲವೊಂದು ಚಿಕ್ಕ ಪುಟ್ಟ ಬದಲಾವಣೆಗಳನ್ನು. ಇದು ಸಂಪೂರ್ಣವಾಗಿರ್ತಕ್ಕಂಥ ಹಾಸ್ಯಮಯ ಚಿತ್ರ, ಇದು Comedy ಆಗಿರ್ತಕ್ಕಂಥ ಚಿತ್ರ. ಒಂದು ಜರ್ನಲಿಸಮ್ ಮಾಡ್ಕೊಂಡಿರ್ತಕ್ಕಂಥ ಒಂದು ತಂಡ ಮುಂದೆ ನಾವೇನು ಮಾಡಬೇಕು ಅಂತ ಹೊರಟಾಗ ಅವರೆಲ್ಲ ಜರ್ನಲಿಸಮ್ ಮಾಡಿದವರು ಸೇಮ್ ನಿಮ್ಮ ಥರ ಪತ್ರಿಕೋದ್ಯಮಕ್ಕೆ ಬರಬೇಕು ಅಂತ ಯೋಚನೆ ಮಾಡಿದಾಗ ನಾವೇ ಯಾಕೆ ಎಲ್ಲ ಸೇರ್ಕೊಂಡೊಂದು ಚಾನಲ್ನ ಪ್ರಾರಂಭ ಮಾಡಬಾರ್ದು ಅಂದಾಗ ಅದಕ್ಕೆ ಬೇಕಾಗಿರ್ತಕ್ಕಂಥ ದುಡ್ಡನ್ನ ಎಲ್ಲಿ ಸಂಗ್ರಹ ಮಾಡೋಣ ಅಂದಾಗ ಅವರವರಲ್ಲಿ ವೈಯಕ್ತಿಕವಾಗಿ ಒಬ್ಬರ ಹತ್ರ ಒಂದೊಂದು ಟ್ಯಾಲೆಂಟ್ಸ್ ಇರುತ್ತೆ, ಅದನ್ನ ಬಳಸ್ಕೊಂಡು ಸಿನಿಮಾ ಮಾಡೋಣ ಅಂತ ಹೊರಡ್ತಾರೆ. ಅಲ್ಲೇ ಟ್ಯಾಗ್ಲೈನಲ್ಲೇ ಕೊಟ್ಟಿದ್ದೀವಿ ನಾವು, ಪ್ರೊಡ್ಯೂಸರ್ ಬೇಕಾಗಿದ್ದಾರೆ ಅಂತ ಸಿನಿಮಾದಲ್ಲಿ. ಅಂದರೆ ಪ್ರೊಡ್ಯೂಸರ್ನ ಹೇಗೆ ಹುಡುಕ್ಬೇಕು, ಅಲ್ಲಿ ಬರ್ತಕ್ಕಂಥ ಸಂಕಷ್ಟಗಳು ಎಲ್ಲಿಗೆ ಹೋಗತ್ತೆ, ಯಾವ ರೀತಿ ರೀಚ್ ಆಗತ್ತೆ ಅಂತಕ್ಕಂಥದ್ದು ಪೂರ್ಣ ಪ್ರಮಾಣದಲ್ಲಿ ಆ ವಿಷಯವನ್ನ ಇಟ್ಕೊಂಡು, ಎಷ್ಟು ಕಷ್ಟ ವಿಷಯ ಇಟ್ಕೊಂಡು ಹಾಸ್ಯವನ್ನ, ಮನರಂಜನೆಯನ್ನು ಕೊಡುವ ಪ್ರಯತ್ನವನ್ನು ಮಾಡಿದ್ದೀವಿ. ಅದರಲ್ಲಿ ನಿಜವಾಗ್ಲೂ ನನಗೂ ಅಂತಿಮವಾಗಿ ನೋಡಿದಾಗ ತುಂಬಾ ಸಂತೋಷ ಆಗಿದೆ. ಒಂದು ಸಾಂಗ್ಗಳು, ಒಂದು 3 ಸಾಂಗ್ಗಳು ನಮ್ಮ ಇಮ್ತಿಯಾಜ್ ಸುಲ್ತಾನ್ ಅವರು ಅದ್ಭುತವಾಗಿ ಕೊಟ್ಟಿದ್ದಾರೆ. ಎಲ್ಲರೂ ಕೂಡ ಮೊನ್ನೆ ಬಂದವರು ಕೂಡ ಅದರ ಬಗ್ಗೆ ಅಪ್ರಿಷಿಯೇಟ್ ಮಾಡ್ತಾ ಇದ್ರು. ಆ ರೀತಿಯಲ್ಲಿ ಒಂದು ಸಿನಿಮಾವನ್ನು ಮಾಡಿ ನನಗೆ ಅನೇಕ ನನ್ನ ಆಸೆ, ಸಿನಿಮಾ ಆರಂಭ ಮಾಡಬೇಕಾದ್ರೆ ನಾನು ಅನೇಕ ಕಡೆ ಕಡೆ ಹೇಳ್ಕೊಂಡಿದ್ದೀನಿ, ನಾವೆಲ್ಲ ಏನು ಹಿಂದೆ ಚಿತ್ರಗಳನ್ನ ನೋಡಿದ್ವಿ, ಆ ನಟರುಗಳ ಜೊತೆ ನಾನೊಂದು ಸಿನಿಮಾವನ್ನು ಮಾಡಬೇಕು ಅಂತ ನಾವು ಮನರಂಜನೆಯನ್ನು ಪಡ್ಕೊಂಡಿದ್ವಿ ಅವರಿಂದ. ಉಮೇಶ್ ಅಣ್ಣ ಆಗಿರ್ಬೋದು, ಮುಖ್ಯಮಂತ್ರಿ ಚಂದ್ರು ಅವರಾಗಿರ್ಬೋದು, ಡಿಂಗ್ರಿ ನಾಗರಾಜು, ಹೊನ್ನಾವಳ್ಳಿ ಕೃಷ್ಣ ಅವರು, ಸಿಲಿಲಲ್ಲಿ ಶ್ರೀನಿವಾಸ್ ಗೌಡ ಅವರು, ಅಂಜನಪ್ಪ ಅವರು, ಕೋಟೆ ಪ್ರಭಾಕರ್ ಸರು, ತುಮಕೂರು ಮೋಹನ್ ಅವರು, ಇನ್ನು ಅನೇಕರು, ನಮ್ಮ ಕಾಂತಾರ ರಾಂಪ ಪ್ರಕಾಶ್ ತುಮಿನಾಡ್ ಅವರು, ಇನ್ನು ಅನೇಕರು ಈ ಸಿನಿಮಾದಲ್ಲಿ ಅಭಿನಯಿಸ್ತಾರೆ. ಅನೇಕರು ನಮ್ಮ ಜೊತೆ ಇಲ್ಲ, ಮಂದೀಪ್ ರಾಯ್ ಸರ್ ಅಂತವರು, ಇನ್ನು ಸತೀಶ್ ಸರ್ ಅಂತಕ್ಕಂಥವ್ರು. ಅಂದರೆ ಆ ರೀತಿಯಾಗಿರ್ತಕ್ಕಂಥ ಕಲಾವಿದರ ನಡುವೆ ಒಂದು ಸಿನಿಮಾ ಮಾಡ್ತಕ್ಕಂಥ ಒಂದು ಅವಕಾಶ ನನಗೆ ತುಂಬ ಚೆನ್ನಾಗಿ ಸಿಕ್ಕಿದೆ. ನಾನು ನಿಮ್ಮಲ್ಲಿ ಮನವಿ ಮಾಡ್ಕೊಳ್ಳೋದಿಷ್ಟೇ, ದಯವಿಟ್ಟು ಒಂದು ಸರಿ ಪ್ರೇಕ್ಷಕರು ಈ ಸಿನಿಮಾವನ್ನು ನೋಡಬೇಕು. ನಿಜವಾಗ್ಲೂ ನಾವು ನಮ್ಮನ್ನ ಬೆಂತಟ್ಕೊಳ್ಳೋದಕ್ಕೋಸ್ಕರ ಸಿನಿಮಾ ಚೆನ್ನಾಗಿದೆ ಅಂತ ಹೇಳ್ತಾ ಇಲ್ಲ. ಅಭಿಪ್ರಾಯಗಳನ್ನ ಬೇಕಾದ್ರೆ ಚೆನ್ನಾಗಿಲ್ಲ ಅಂತಾನೆ ಹೇಳಿ, ಆದ್ರೆ ಸಿನಿಮಾವನ್ನ ನೋಡಿ ಅದರ ಅಭಿಪ್ರಾಯವನ್ನ ವ್ಯಕ್ತಪಡಿಸಬೇಕು ಅಂತ ನಾ ಎಲ್ಲಾ ಪ್ರೇಕ್ಷಕರಲ್ಲೂ ಮನವಿಯನ್ನ ಮಾಡ್ಕೊಳ್ತಾ ಇದ್ದೀನಿ. ಅಂದ್ರೆ ಸಿನಿಮಾ ನೋಡಿದ ನಂತರ ಬಹುಶಃ ನನಗೆ ಗೊತ್ತಿರೋ ಹಾಗೆ ಯಾರು ಕೂಡ ಬೇಸರದಿಂದ ಹೊರ ಹೋಗಲ್ಲ, ಖುಷಿ ಖುಷಿಯಾಗಿ ನಗ್ನಾಗ್ತಾ ಹೋಗ್ತಾರೆ. ಹಾಗಾಗಿ ಆ ರೀತಿಯಾಗಿರುತ್ತೆ. ಇವತ್ತು Comedy ಸಿನಿಮಾ ಕೊಡ್ತಕ್ಕಂಥದ್ದು, Comedy ಸಿನಿಮಾ ಮಾಡಿದ ಕೋಟೆ ಪ್ರಭಾಕರ್ ಸರ್ ಹೇಳ್ತಾ ಇದ್ರು ನನ್ನ ಹತ್ರ, ತುಂಬಾ ಕಷ್ಟ, ಬೇರೆ ಯಾವುದೇ ರೀತಿಯ ಸೀರಿಯಸ್ ಆಗಿರ್ತಕ್ಕಂಥ ಸಿನಿಮಾವನ್ನ ಮಾಡ್ಬೋದು, ಕಾಮಿಡಿಯನ್ನು ಮಾಡ್ತಕ್ಕಂಥದ್ದು ಕಷ್ಟ ಅಂತ. ಪ್ರಥಮ ಹಂತದಲ್ಲಿ ನಾವು ಅದಕ್ಕೆ ಮಾಡಿದ್ದೀವಿ. ತುಂಬಾ ಚೆನ್ನಾಗಿದೆ ಸಿನಿಮಾ. ನಾನೊಬ್ಬ ಡೈರೆಕ್ಟರ್, ಪ್ರತಿಯೊಬ್ಬ ಡೈರೆಕ್ಟರ್ ಕೂಡ ಅವರವ್ರ ಸಿನಿಮಾವನ್ನ ಚೆನ್ನಾಗಿದೆ ಅಂತಾನೆ ಹೇಳ್ತಾರೆ. ಆದ್ರೆ ನಾನು ಅಭಿಪ್ರಾಯಗಳನ್ನ ನೀವು ಹೇಳುವಂತ ಸಂದರ್ಭದಲ್ಲಿ ಚೆನ್ನಾಗಿಲ್ಲ ಅಂತ ಹೇಳಿದ್ರು ನನಗೇನು ಬೇಸರ ಇಲ್ಲ. ಆದ್ರೆ ಸಿನಿಮಾವನ್ನ ನೋಡಿದಾಗ ನೀವು ಆ ಥರ ಹೇಳಲ್ಲ ಅಂತಕ್ಕಂಥದ್ದು ನನ್ನ ಅಭಿಪ್ರಾಯ. ಹಾಗಾಗಿ ಒಂದು ಉತ್ತಮವಾಗಿರ್ತಕ್ಕಂಥ ಕಷ್ಟಪಟ್ಟು ಬಿಡಿ, ಎಲ್ಲರೂ ಕೂಡ ಸಿನಿಮಾ ಮಾಡ್ತಾ ಇರ್ಬೇಕಾದ್ರೆ ನಾನು ಸಿನಿಮಾದ ಒಳಗಡೆ ತೋರಿಸಿದ್ದು ಅದನ್ನೇ, ನಾವು ಅನುಭವಿಸಿರ್ತಕ್ಕಂಥದ್ದು ಅದನ್ನೇ. ಸಿನಿಮಾ ಮಾಡ್ತಕ್ಕಂಥ ಈಗ ನಾವು ರಿಲೀಸ್ ಮಾಡ್ತಾ ಇದೀವಿ, ಥಿಯೇಟರ್ಗಳಿಗೆ ಹುಡುಕ್ತಾ ಇದೀವಿ, ಅಲ್ಲೊಂಥರ ಕಷ್ಟಗಳು. ನಾವು ಆದರೆ ಅದನ್ನ ಈಸಿಯಾಗೆ ತಗೊಂಡು ಹೋಗ್ತಾ ಇದೀವಿ, ನಾವು ಮನರಂಜನೆಯಾಗೆ ತಗೊಂಡು ಹೋಗ್ತಾ ಇದೀವಿ. ಹೊರ ಪ್ರಪಂಚದಲ್ಲಿ ಕೂಡ ಎಲ್ಲದನ್ನೂ ಇದನ್ನೇ ತಗೊಂಡು ಹೋಗ್ತಾ ಇದೀವಿ. ಹಾಗಾಗಿ ಒಂದು ಮತ್ತೆ ಮತ್ತೆ ಅಂತಕ್ಕಂಥದ್ದು ಪ್ರಭಾಕರ್ ಸರ್ ಹೇಳಿದಾಗೆ ನನ್ನ ಕಲ್ಪನೆಯಲ್ಲಿ ಅದು ಅಗೈನ್ ಅಂಡ್ ಅಗೈನ್ ಮತ್ತೆ ಮತ್ತೆ ಬರ್ತಾನೆ ಇರಬೇಕು, ನಾವು ಈ ಇಂಡಸ್ಟ್ರಿಯಲ್ಲಿ ಇರ್ತಾನೆ ಇರಬೇಕು, ಮತ್ತೆ ಮತ್ತೆ ಪ್ರಯತ್ನವನ್ನು ಮಾಡ್ತಾನೆ ಇರಬೇಕು ಅಂತಕ್ಕಂಥದ್ದು. ಹಾಗಾಗಿ ನಾವು ಯಾರೋ ನಮಗೆ ಕೆಲವೊಂದಿಷ್ಟು ಆಗಿರ್ತಕ್ಕಂಥ ತೊಂದರೆಗಳ ಬಗ್ಗೆ ಮಾತಾಡದೇನೆ, ಯಾಕಂದ್ರೆ ಹೊಸಬರು ಅಂದಾಗ ಅದು ನಮಗೊಂದು ಪಾಠ, ಅನುಭವ ಬಹಳ ಮುಖ್ಯ ಆಗ್ತದೆ. ನಾನಂತೂ ತುಂಬಾ ಕಲ್ತಿದ್ದೀನಿ ಇದರಲ್ಲಿ, ನಾನು ತುಂಬಾ ತಪ್ಪುಗಳನ್ನು ಮಾಡಿದ್ದೀನಿ. ನನಗೆ ಇದೇ ಇಷ್ಟು ವಿಚಾರಗಳಲ್ಲಿ ಕೊನೆಗೆ ಅಂತಿಮವಾಗಿ ನೋಡಿದಾಗ ಇನ್ನೊಂದು ಹಂತದಲ್ಲಿ ಆಗಿದ್ರೆ ಓ ಇನ್ನಷ್ಟು ಚೆನ್ನಾಗಿ ಮಾಡ್ಬೋದಿತ್ತಲ್ಲ ಅಂತಕ್ಕಂಥದ್ದು ನನಗೆ ಅನಿಸಿದೆ. ಯಾಕಂದ್ರೆ ಪ್ರಭಾಕರ್ ಸರ್ ಹೇಳಿದಾಗೆ ಇದೊಂದು ಕಥೆನೇ ಹೀರೋ, ಇದರಲ್ಲಿರ್ತಕ್ಕಂಥ ಕಥೆನೇ ಹೀರೋ, ಹಾಗೆ ಹೇಳ್ಕೊಂಡು ಹೋಗುತ್ತೆ. ಹಾಗಾಗಿ ಎಲ್ಲರೂ ಕೂಡ ಪತ್ರಕರ್ತ ಮಿತ್ರರು ನಮಗೆ ಸಹಕಾರ ಕೊಡಿ. ಈ ಸಿನಿಮಾದ ಬಗ್ಗೆ ಒಂದು ಒಪಿನಿಯನ್ ಬರ್ಬೇಕಷ್ಟೇ ನನಗೆ. ಆ ಸಿನಿಮಾ ಚೆನ್ನಾಗಿಲ್ಲಪ್ಪ ಅಂತ ಬಂದ್ರು ನಾನು ಅದನ್ನು ಅಷ್ಟೇ ಚೆನ್ನಾಗಿ ಸ್ವೀಕಾರ ಮಾಡಿಕೊಂಡು ಮತ್ತೊಂದು ಬೇರೆ ಪ್ರಯತ್ನ ಮಾಡ್ತೀವಿ. ಆದರೆ ಒಪಿನಿಯನ್ನೇ ಬರದೇ ಹೋದ್ರೆ ನಾವು ಮತ್ತೇನು ಮಾಡೋದಕ್ಕಾಗೋದಿಲ್ಲ. ಹಾಗಾಗಿ ಅಭಿಪ್ರಾಯಗಳು ಬಹಳ ಮುಖ್ಯ ಆಗತ್ತೆ. ಆಮೇಲೆ ನಂದು ಇನ್ನೊಂದು ಆಲೋಚನೆ ಇದೆ. ನಾನು ಈ ಇಂಡಸ್ಟ್ರಿಯಲ್ಲಿ ನಾನೇನು ಬೇರೆ ಬೇರೆ ಉದ್ಯೋಗದಲ್ಲಿ ನನ್ನನ್ನು ನಾನು ತೊಡಗಿಸ್ಕೊಂಡಿರೋದ್ರಿಂದಾಗಿ ನನ್ನ ಉದ್ದೇಶ ಕೂಡ ಈ ಸಿನಿಮಾದಲ್ಲಿ ಹಿರಿಯ ಕಲಾವಿದರನ್ನೇ ಹಾಕೊಳ್ಬೇಕು ಅಂತಕ್ಕಂಥದ್ದು ಕೂಡ ಏನಾಗಿತ್ತು ಅಂತಂದ್ರೆ, ಅನೇಕ ಹಿರಿಯ ನಟರುಗಳು ಇಂದು ಕೆಲವು ಪಾತ್ರಗಳು ಇಲ್ದೇನೆ ಸಂಕಷ್ಟದಲ್ಲಿರ್ತಕ್ಕಂಥದ್ದನ್ನು ಅನೇಕ ಇದರಲ್ಲಿ ನೋಡಿದೀವಿ ನಾವು. ಅವರಿಗೆಲ್ಲ ಒಂದೊಂದು ಅವಕಾಶಗಳನ್ನ ಕೊಡಬೇಕು. ಜೊತೆಗೆ ನನ್ನ ಸಿನಿಮಾದಲ್ಲಿ ಈ ನಾನೇ ನಮ್ಮ ಸಂಸ್ಥೆ ಇದಕ್ಕೆ ನಿರ್ಮಾಣ ಸಂಸ್ಥೆ ನೈಋತ್ಯ ಆರ್ಟ್ ಮೀಡಿಯಾನೇ, ಅಂದ್ರೆ ನಾನೇ ಅದರ ಓನರು, ನಾವೇ ಸಿನಿಮಾವನ್ನ ಪ್ರೊಡ್ಯೂಸ್ ಮಾಡಿರ್ತಕ್ಕಂಥದ್ದು, ನಾನೇ ಡೈರೆಕ್ಟ್ ಮಾಡಿರ್ತಕ್ಕಂಥದ್ದು. ನನ್ನ ಕೊನೆಯದಾಗಿ ಇರ್ತಕ್ಕಂಥದ್ದು ಬಹಳ ಉದ್ದೇಶ ಅಂತಂದ್ರೆ, ಈ ಸಿನಿಮಾದಲ್ಲಿ ಒಂದು ಪಕ್ಷ ಎಲ್ಲರ ಮೂಲಕನೂ ಈ ಸಿನಿಮಾ ತುಂಬಾ ಚೆನ್ನಾಗಿ ಬಂದ್ರೆ, ಒಂದಿಷ್ಟು ಈ ಸಿನಿಮಾ ಅಲ್ಲಿಂದ ಅಲ್ಲಿಗೆ ಮಾಡಿ ಅಥವಾ ಒಂದಿಷ್ಟು ಅದರಲ್ಲ ಲಾಭಾಂಶವನ್ನು ಬಂದ್ರೆ, ನನಗೆ ಬಂದಿರತಕ್ಕಂಥ ಏನ್ ಲಾಭಾಂಶದಲ್ಲಿ ಇದನ್ನ ದಯವಿಟ್ಟು ಎಲ್ಲ ಪತ್ರಕರ್ತ ಮಿತ್ರರು ಇದನ್ನ ಗಮನಿಸ್ಕೊಳ್ಬೇಕು. ಏನ್ ಬರುತ್ತೆ ಇದರಲ್ಲಿ ಹಣ, 25% ಹಣವನ್ನು ನಾನು ಯಾರು ಆರ್ಥಿಕವಾಗಿ ಸಂಕಷ್ಟದಲ್ಲಿದ್ದಾರೋ ಆ ಹಿರಿಯ ಕಾರ್ಯಕರ್ತರಿಗೆ ಕೊಡಬೇಕು ಅಂತಕ್ಕಂಥದ್ದನ್ನು ಯೋಚನೆ ಮಾಡಿದ್ದೀನಿ. ಅದನ್ನು ಖಂಡಿತವಾಗಿಯೂ ನಾನು ಅದನ್ನು ಮಾಡಿ ಈಗ ಇರ್ತಕ್ಕಂಥ ಅಲ್ಲಿ ಒಂದು ಮೆಸೇಜನ್ನು ಕೊಡಬೇಕು ಅಂತ. ಯಾಕಂದ್ರೆ ಕೆಲವರಿಗೆ ಅವಕಾಶನೇ ಸಿಗ್ತಾ ಇಲ್ಲ ಹಿರಿಯ ಕಲಾವಿದರು, ಕೆಲವರು ತುಂಬಾ ಮೇಲ್ಮಟ್ಟದಲ್ಲಿ ಹೋಗಿರ್ತಾರೆ. ಹಾಗಾಗಿ ಅವ್ರಿಗೆ ಕೂಡ ಎಲ್ಲರೂ ಕೂಡ ಅಂತ ಒಂದು ಯೋಚನೆಯನ್ನು ಮಾಡಿದಾಗ ಯಾರು ಕೂಡ ಕಲಾವಿದರು ಸಂಕಷ್ಟದಲ್ಲಿ ಇರಕ್ಕೆ ಸಾಧ್ಯ ಇಲ್ಲ ಅಂತಕ್ಕಂಥ ನನ್ನ ಕಲ್ಪನೆ. ಹಾಗಾಗಿ ಈ ಸಿನಿಮಾದಲ್ಲೂ ಕೂಡ ನನಗೇನಾದರೂ ಕನಿಷ್ಠ ಮಟ್ಟದ ಲಾಭ ಬಂದರೂ ಕೂಡ ಅದರಲ್ಲಿ ಬರ್ತಕ್ಕಂಥ 25% ಹಣವನ್ನು ನಾನು Kannada ಸಿನಿಮಾದಲ್ಲಿರ್ತಕ್ಕಂಥ ಅನೇಕ ಹಿರಿಯ ಸಂಕಷ್ಟದಲ್ಲಿರ್ತಕ್ಕಂಥ ನಟರಿಗೆ ಕೊಡ್ತೀನಿ ಅಂತಕ್ಕಂಥದ್ದನ್ನ ನಿಮ್ಮ ಮೂಲಕನೇ ನಾನು ಈ ಸಂದರ್ಭದಲ್ಲಿ ಹೇಳ್ತೀನಿ. ಅದಕ್ಕೆ ನನಗೆ ಸಿನಿಮಾವನ್ನ ನೋಡ್ಲಿಕ್ಕೆ, ಸಿನಿಮಾವನ್ನ ತೋರಿಸ್ಲಿಕ್ಕೆ ಅವಕಾಶ ಬೇಕು. ಆ ರೀತಿಯಲ್ಲಿ ಒಂದು ಪ್ರಯತ್ನವನ್ನು ಮಾಡ್ತಾ ಇದ್ದೀವಿ ನಾವು. ಅನೇಕ ಕಡೆ ಈಗ 19ಕ್ಕೆ ರಿಲೀಸ್ ಮಾಡ್ತಾ ಇದ್ದೀವಿ. ಅನೇಕ ಸಂಕಷ್ಟಗಳ ಜೊತೆ ಅದು ಇದೆ.
ನಡ್ಕೊಂಡು ಹೋಗತ್ತೆ, ಅದರಲ್ಲೇನಿಲ್ಲ. ಮುಂದೆ ನಾವು ಮತ್ತೊಂದು ಪ್ರಭಾಕರ್ ಸರ್ ಹೇಳ್ದಂಗೆ ಇದಾದ ನಂತರ ಕೂಡ ಕಾನ್ಫಿಡೆನ್ಸು ನಮ್ಗಿದೆ. ಈ ಸಿನಿಮಾ ಕೂಡ ಜನ ನೋಡ್ತಾರೆ, ಸಿನಿಮಾ ಕೂಡ ಗೆಲ್ಲತ್ತೆ, ನಾವು ಮತ್ತೆ ಮತ್ತೆ ನಿಮ್ಮ ಮುಂದೆ ಬರ್ತೀವಿ ಅಂತಕ್ಕಂಥ ಆಲೋಚನೆ ಇರೋದ್ರಿಂದ ನನಗೆ ಇಷ್ಟು ಮಾತಾಡೋದಕ್ಕೆ ಅವಕಾಶ ಕೊಟ್ಟು ಸಿನಿಮಾವನ್ನ ಯಶಸ್ವಿ ಮಾಡಿಕೊಡಿ. ಪತ್ರಕರ್ತರ ಮುಂದೆ ಯಾವುದೂ ಇಲ್ಲ, ನೀವೆಲ್ಲರೂ ಸೇರ್ಕೊಂಡು ನಮ್ಮ ಸಿನಿಮಾ ಬಗ್ಗೆ ನಿಜವಾಗ್ಲೂ ಮೋಸ ಮಾಡಲ್ಲ, ನಿಜವಾಗ್ಲೂ ಬಂದಿರತಕ್ಕಂಥ ಪ್ರೇಕ್ಷಕರನ್ನ ಖುಷಿಯಿಂದ ಹೊರಗಡೆ ಕಳ್ಸತ್ತೆ ಸಿನಿಮಾ. ಹಾಗಾಗಿ ಒಂದು ನೀವೆಲ್ಲರೂ ನಮಗೆ ಬೆಂಬಲಿಸಬೇಕು ಅಂತ ನಿಮ್ಮಲ್ಲಿ ಮನವಿಯನ್ನು ಮಾಡ್ಕೊಳ್ತೀನಿ. ಎಲ್ರಿಗೂ ನನ್ನ ಹೇಳಿ ನನ್ನ ಮಾತನ್ನು ಮುಗಿಸ್ತೀನಿ.
ಎಲ್ಲ ಪತ್ರಿಕಾ ಮಿತ್ರರಿಗೆ ನಮಸ್ಕಾರ. ಇದು ನನ್ನ ಎರಡನೆಯ, ನಾನು ಸಂಗೀತ ನಿರ್ದೇಶನ ಮಾಡಿರುವ ಎರಡನೇ ಚಿತ್ರ. ನೀವು ಹೃದಯ ಶಿವ ಅವರು ನಿರ್ದೇಶನ ಮಾಡಿದ ಬಿಸಿಲು ಕುದುರೆಗೂ ಬಂದಿದ್ದೀರಿ ನೀವು, ಎಲ್ಲ ಖುಷಿಯಾಯಿತು ಇವತ್ತು ಕೂಡ ನಿಮ್ಮನ್ನು ನೋಡಿ. ಇದರಲ್ಲಿ 3 ಸಾಂಗ್ ಮಾಡಿದ್ದೇವೆ ನಾವು. ಒಂದು ಮೆಲೋಡಿ, ಇನ್ನೊಂದು ಟೈಟಲ್, ಇನ್ನೊಂದು ಒಂಥರ ಟಪೋರಿ ಸಾಂಗ್. ಇದರಲ್ಲಿ ಮೆಲೋಡಿ ಸಾಂಗ್ ನಾವು ಏನು ಈ ಸಿನಿಮಾ ಮಾಡಬೇಕು ಅಂತ ಒಂದು ಆಫೀಸಲ್ಲಿ ಕೂತ್ಕೊಂಡು ಸಣ್ಣ ಪೂಜೆ ಮಾಡಿದಾಗನೇ ಹೂವಿನ ಮಕರಂದ ಅಂತ ಒಂದು ಲೈನ್ ಅರುಣ್ ಅವರು ಬರೆದ್ರು. ಅಲ್ಲೇ ಟ್ಯೂನ್ ಮಾಡಿ ಆ ಸಾಂಗ್ ಅಲ್ಲಿಂದನೇ ಸ್ಟಾರ್ಟ್ ಆಯಿತು. ನನಗೆ ತುಂಬ ಒಳ್ಳೆಯ ಅನುಭವ, ತುಂಬ ಒಳ್ಳೆಯ ಅನುಭವ. ಇದರಲ್ಲಿ ತುಂಬ ಕಷ್ಟನೂ ಪಟ್ಟಿದ್ದೇವೆ ನಾವು ಈ ಫಿಲಮ್ ಈ ರೂಪಕ್ಕೆ ತರಲಿಕ್ಕೆ. ಯಾಕೆಂದರೆ ನಮ್ಮದೇ ನಿಮ್ಮದೇ ಸ್ಟೋರಿ ಇಲ್ಲಿ. ಇಲ್ಲೆಲ್ಲ 5 ಜನ 5 ಕನಸುಗಳು. ಒಬ್ಬ ಮ್ಯೂಸಿಕ್ ಡೈರೆಕ್ಟ್ರು, ಒಬ್ಬ ಡೈರೆಕ್ಟ್ರು, ಒಬ್ಬ ಹೀರೋ ಆಗ್ಬೇಕಂತ ಬರ್ತಾರೆ. ಹೀಗೆ ಎಲ್ಲ ನಮ್ಮದೇ ಸ್ಟೋರಿ ಇದರಲ್ಲಿದೆ. ನಾನು ಮೊನ್ನೆ ಪ್ರೀಮಿಯರ್ ಶೋ ನೋಡ್ತಾ, ನಾನು ತೀರ್ಥಹಳ್ಳಿಯಿಂದ ಬರ್ತಾ ತುಂಬ ಟೆನ್ಷನಲ್ಲಿ ಬಂದೆ, ಹೆಂಗೆ ಬಂದಿದೆಯೋ ಏನೋ ಏನೋ ಬಂದಿದೆ ಅಂತ. ಬಟ್ ನಾನು ಇಲ್ಲೇ ಕೂತ್ಕೊಂಡು ಸಿಕ್ಕಾಪಟ್ಟೆ ನಗಾಡಿದ್ದೀನಿ. ಅವತ್ತು ನನಗೆ 100ಕ್ಕೆ 100% ಕಾನ್ಫಿಡೆನ್ಸ್ ಬಂದಿದೆ ಈ ಸಿನಿಮಾ ಗೆಲ್ಲುತ್ತೆ ಅಂತ. ಯಾಕಂದ್ರೆ ಹೆತ್ತವರಿಗೆ ಹೆಗಣ ಮುದ್ದು. ಆದರೆ ಈಗ ಏನು ಬೇಕು ಜನಗಳಿಗೆ, ಈಗ ಬಂದಿರುವ ಎಲ್ಲ ಸಿನಿಮಾಗಳು ಪ್ರತಿಯೊಂದು ಕ್ಷಣನೂ, ಇತ್ತೀಚೆಗೆ ಹಿಟ್ಟಾದ ಒಂದು ಸೂಪರ್ ಹಿಟ್ ಚಿತ್ರನೂ ಕೂಡ ಆ ಕ್ಷಣ ಕ್ಷಣನೂ ನಗಿಸಿದೆ. ಹಾಗಾಗಿ ಈ ನಮ್ಮ ಚಿತ್ರ ಕೂಡ ಇಷ್ಟೇ ಚೆನ್ನಾಗಿ ಪ್ರೇಕ್ಷಕರಿಗೆ ಒಂದು ಸಂತೋಷದ ವಾತಾವರಣ ಮತ್ತು ಒಂದಿಷ್ಟು ಹಾಡುಗಳು ಹೋಗ್ತಾ, ಯಾವತ್ತೂ ಚಿತ್ರಮಂದಿರದಿಂದ ಹೋಗ್ತಾ ಒಬ್ಬ ಪ್ರೇಕ್ಷಕ 2 ಲೈನ್ ಆದರೂ ಆ ಹಾಡಿನ ಹಮ್ಮಿಂಗ್ ಮಾಡ್ತಾ ಹೋಗಬೇಕು. ಆವಾಗ ನಾವು ಮಾಡಿದ ಸಂಗೀತಕ್ಕೆ ಒಂದು ಬೆಲೆ ಇದೆ ಅಂತ ನೀವೆಲ್ಲ ಪತ್ರಿಕಾ ಮಿತ್ರರಲ್ಲಿ ಇಷ್ಟೇ ವಿನಂತಿ. ನಮಗೆ ನೀವೇ ಗೆಲ್ಲಿಸ್ಬೇಕು. ನೀವು ಬರೆಯುವ ಪ್ರತಿಯೊಂದು ಪದಗಳು ನಮ್ಮ ಮುಂದಿನ ಒಂದು 10-15 ವರ್ಷಗಳ ಸಿನಿಮಾ ಜರ್ನಿಗೆ ನಿಮ್ಮ ಆಶೀರ್ವಾದ ಅಂತ ಅಂದ್ಕೊಂಡು, ಈ ಸಿನಿಮಾಕ್ಕೆ ಸಂಗೀತ ಅವಕಾಶ ಮಾಡಿಕೊಟ್ಟ ಡೈರೆಕ್ಟರ್ ಅರುಣ್ ಸರ್ ಅವರಿಗೂ, ಮತ್ತು ಇಲ್ಲಿ ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟ ಎಲ್ಲರಿಗೂ ಮತ್ತು ಪತ್ರಿಕಾ ಮಿತ್ರರಿಗೂ ವಂದಿಸುತ್ತಾ ನನ್ನ 2 ಮಾತುಗಳನ್ನು ಮುಗಿಸ್ತೇನೆ.
ಎಲ್ಲರಿಗೂ ನಮಸ್ಕಾರ. ಮತ್ತೆ ಮತ್ತೆ ಸಿನಿಮಾ ನನ್ನ ಕರಿಯರಲ್ಲಿ ಫಸ್ಟ್ ಮೂವಿ ಆಗಿತ್ತು, I mean ಆಗಿದೆ. ನಾನು ಫಸ್ಟ್ ಸ್ಟಾರ್ಟ್ ಮಾಡಿದಾಗ ಅರುಣ್ ಸರ್, ನೀವು ಕಂಪ್ಲೀಟ್ ಫ್ರೆಶ್ ಫೇಸ್ ನಮಗೆ ಬೇಕಾ ನೋಡ್ತಾ ಇರೋದು, ಇವಾಗ ಫ್ರೆಶ್ ಫೇಸೇ ಬೇಕಾಗಿದೆ. ಆದರೆ ನಿಮ್ಮಿಂದ ಒಳ್ಳೆ ರಿಸಲ್ಟ್ಸ್, ಒಳ್ಳೆ ಏನಾರ ರಿಸಲ್ಟ್ ತೆಗಿಬೇಕು ಅಂತ ಅಂದ್ಕೊಂಡಿದ್ದೀವಿ. ಬಟ್ ಒಂದು ಫಸ್ಟ್ ಡೇಯಿಂದ ಲಾಸ್ಟ್ ಡೇ ತನಕ ಒಂದು ಸ್ಟೂಡೆಂಟ್ಗೆ ಹೆಂಗೆ ಹೇಳ್ಕೊಡ್ಬೇಕು, ಒಂದು LKG student ಹೆಂಗೆ ಹೇಳ್ಕೊಡ್ಬೇಕು, ಅಲ್ಲಿಂದ ಇವತ್ತು ತನಕ ನಾವು ಎಂಟೈರ್ ಮೂವಿ ಏನು ಮಾಡಿದ್ದೀವಿ, ಆ ಕ್ರೆಡಿಟ್ ಪೂರಾ ಅರುಣ್ ಸರ್ಗೆ ಹೋಗುತ್ತೆ. ಒಂದು ಪೇಷನ್ಸಿಂದ ಕೂತಿ ಇದು ಸರಿ ಇಲ್ಲ, ನಮ್ಗೆ ಈ ಥರ ಬೇಕು, ಇದೇ ಥರ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀವಿ ರಿಸಲ್ಟು ಅನ್ನೋಷ್ಟು ಪೇಷನ್ಸ್ ಕೂಡ ಅವರಲ್ಲಿದೆ. ಸೊ ಅದರಿಂದ ಇವತ್ತು ನಾವು ಇಲ್ಲಿ ಕೂರಕ್ಕೆ ಸಾಧ್ಯ ಆಗಿದೆ. ನಾವು ಮಾಡಿರೋ 5 ಕ್ಯಾರೆಕ್ಟರ್ ಸ್ಟೂಡೆಂಟ್ಸ್ ಆಗಿ ಏನು ಶುರು ಮಾಡಬೇಕು, ಒಂದು ಮೂವಿ ಮಾಡಬೇಕು, ಚಿತ್ರ ನಾವಾಗೆ ಏನಾರೇ ಮಾಡಬೇಕು ಅನ್ನೋ ಹುಮ್ಮಸ್ ಇರುತ್ತಲ್ಲ, ಆ ಹುಮ್ಮಸ್ ಎಂಟೈರ್ ಆ ಕ್ಯಾರೆಕ್ಟರ್ಗೆ ಜೀವ ಕೊಟ್ಟಿರೋದೇ ಅರುಣ್ ಸರ್. ಸೊ ಇಂಥ ಒಂದು ಚಾನ್ಸ್ ನನ್ನ ಲೈಫಲ್ಲಿ ನನಗೆ ಕೊಟ್ಟಿದ್ದಕ್ಕೆ, ನಮಗೆ ನಮ್ಮ ಮೇಲೆ ಬ್ಲೈಂಡಾಗಿ ನಂಬಿ ನಾವು ಅವರ ಎಕ್ಸ್ಪೆಕ್ಟೇಷನ್ ರೀಚ್ ಆಗಬಹುದು ಅನ್ನೋ ನಂಬಿಕೆ ನಮ್ಮ ಮೇಲೆ ಇಟ್ಟಿದ್ದಕ್ಕೆ thank you so much sir. And ದಯವಿಟ್ಟು ಈ ಮೂವಿನ Jan 19, 2024 release ಆಗ್ತಾ ಇರೋದ್ರಿಂದ ಅದನ್ನು ಚೆನ್ನಾಗಿ ನೋಡಿ, ನಿಮ್ಮ ನಿಮ್ಮ ಫ್ಯಾಮಿಲಿ ಎಲ್ಲರ ಜೊತೆಗೆ ನೋಡಿ, ಈ ಮೂವಿನ ಸಪೋರ್ಟ್ ಮಾಡಿ, ಎಂಟರ್ಟೈನ್ಮೆಂಟ್ ಫುಲ್ ರಿಕವರ್ ಮಾಡಿ. Thank you.
ಇಲ್ಲಿ ಬಂದಿರುವಂಥ ಎಲ್ಲ ಪತ್ರಕರ್ತರಿಗೂ ಧನ್ಯವಾದಗಳು, ಸಾರಿ ವಂದನೆಗಳು, ಗೊತ್ತಿಲ್ಲ ಏನೋ ಒಂದು. ಜೊತೆಗೆ ಇಲ್ಲಿ ವೇದಿಕೆ ಮೇಲಿರುವಂಥ ನನ್ನ ಫಸ್ಟ್ ಫ್ಯೂಚರ್ ಅಂತ ಪ್ರತಿಯೊಬ್ಬ ಡ್ಯಾನ್ಸ್ ಮಾಸ್ಟರ್ಗೂ ಕೂಡ ಒಂದು ಕನಸಿರುತ್ತೆ. ಡ್ಯಾನ್ಸ್ ಕ್ಲಾಸಲ್ಲಿ ಡ್ಯಾನ್ಸ್ ಕಲಿತಾ ಇರ್ತಾನೆ, ಕಲಿತಾದ್ಮೇಲೆ ನೆಕ್ಸ್ಟು ಅಸಿಸ್ಟೆಂಟಾಗಿ ವರ್ಕ್ ಮಾಡ್ತಾನೆ. ಒಂದಷ್ಟು ಸಿನಿಮಾಗಳಲ್ಲಿ ಡ್ಯಾನ್ಸರಾಗಿ ಅಸಿಸ್ಟೆಂಟಾಗಿ ಕೆಲಸ ಮಾಡಿ ಸುಮಾರು 750 ಸಾಂಗ್ಗಳಲ್ಲಿ ಡ್ಯಾನ್ಸ್ ಆಗಿ ವರ್ಕ್ ಮಾಡಿದ್ದೀನಿ. ಅಸಿಸ್ಟೆಂಟಾಗಿ ಅಂದರೆ ನಮ್ಮ ಎ ಹರ್ಷ, ನಮಗೆ ನಿಮಗೆಲ್ಲ ಗೊತ್ತಿರುವಂಥದ್ದು, ಟಾಪೆಸ್ಟ್ ಡೈರೆಕ್ಟರ್, ಅವ್ರ ಹತ್ರ ವರ್ಕ್ ಮಾಡ್ತಾಯಿದ್ದೆ. ಅದಾದ ನಂತರ ಅವಕಾಶಗಳಿಗೆ ವೆಯ್ಟ್ ಮಾಡ್ತಾಯಿದ್ದೆ. ಅದೇ ಟೈಮಲ್ಲಿ ನಮ್ಮ ಅರುಣ್ ಸರ್, ನಮ್ಮ ಡೈರೆಕ್ಟರ್ ಸರ್ ಬಂದು, ಆನಂದ್ ಮಾಸ್ಟರ್ ನೀವು ಒಂದು ಸಾಂಗ್ ಮಾಡ್ಕೊ, ನಮ್ಮ ಸಿನಿಮಾದಲ್ಲಿ ಒಂದು ಸಾಂಗ್ ಮಾಡ್ತೀರಾ ಅಂತ. ನಾನು ಅವಕಾಶ ಕಾಯ್ತಾ ಇದ್ದೆ, ಆ ಅವಕಾಶನ ಈ ಕಡೆಯಿಂದ ಬಂತು. ಅದಾದ ನಂತರ ಮಾಸ್ಟರ್ ಕಾರ್ಡ್ನ ಫಸ್ಟ್ ಸಿನಿಮಾ ಮತ್ತೆ ಮತ್ತೆನೇ, ಅದಕ್ಕೆ ಡ್ಯಾನ್ಸ್ ಅಸಿಸ್ಟೆಂಟಾಗಿ ರಿಸೈನ್ ಮಾಡಿ ಮಾಸ್ಟರ್ ಕಾರ್ಡ್ಗೆ ಕನೆಕ್ಟ್ ಮಾಡಿ ಬಂದೆ. ಫಸ್ಟ್ ಸಿನಿಮಾ ಮಾಡಿದೆ. ಯಾವ ಸಿನಿಮಾದಲ್ಲೂ ಕೂಡ ಯಾವೇ ಡೈರೆಕ್ಟರ್ಸ್ ಆಗಲಿ ಪ್ರೊಡ್ಯೂಸರ್ಗಳಾಗಲಿ ಒಬ್ಬ ಡ್ಯಾನ್ಸ್ ಮಾಸ್ಟರ್ನ ಎಲ್ಲದರಲ್ಲೂ ಕೂಡ ಜಾಯಿನ್ ಮಾಡ್ಕೊಳ್ಳಲ್ಲ. ಯಾಕಂದರೆ ನನ್ನ ಡಿಪಾರ್ಟ್ಮೆಂಟ್ ಬಂದು ಬರೀ ಡ್ಯಾನ್ಸರ್ ಆಗಿ ಮಾಸ್ಟರ್ ಆಗಿ ಏನು ಡ್ಯಾನ್ಸ್ ಹೇಳ್ಕೊಡ್ಬೇಕು ಹೀರೋ ಹೀರೋಯಿನ್ಗೆ, ಅದಾದ ನಂತರ ಸಂಭಾವನೆ ಇಸ್ಕೊಂಡು ಹೊರಗಡೆ ಹೋಗ್ಬೇಕಷ್ಟೇ. ಆದರೆ ಈ ಸಿನಿಮಾದಲ್ಲಿ ಪ್ರತಿಯೊಂದು ವಿಷಯಕ್ಕೂ ಕೂಡ ನನ್ನ ಇನ್ಕ್ಲೂಡ್ ಮಾಡ್ತಾಯಿದ್ರು. That is thanks ಹೇಳೋಕ್ಕೆ ಇಷ್ಟಪಡ್ತೀನಿ ನಮ್ಮ ಪ್ರೊಡ್ಯೂಸರ್, ನಮ್ಮ ಡೈರೆಕ್ಟರ್ ಸರ್ಗೆ.
ಅದ್ರ ಜೊತೆಗೆ ಈ ಸಿನಿಮಾ Songs ಬಂದಾಗ ಸುಮಾರು ಸಾಕಷ್ಟು ಎಷ್ಟೆಷ್ಟೋ ಪ್ಲ್ಯಾನ್ಸ್ ಮಾಡಿದ್ವಿ. ಅದೆಲ್ಲ ಮೈನಸ್ ಆಗಿ ಮೈನಸ್ ಆಗಿ ಪ್ಲಸ್ಗೆ ಒಂದು ಕುತ್ಕೊಂಡು ತಂದು ಕುಣ್ಸಿದ್ವಿ. ಈಗ ಈ ಸಿನಿಮಾದಲ್ಲಿ ಮೈನಸ್ನ ಅವಾಯ್ಡ್ ಮಾಡಬೇಕು, ಪ್ಲಸ್ ಕಡೆ ಮುಂದಕ್ಕೆ ಹೋಗ್ಬೇಕು ಅನ್ನೋದೇ ನನ್ನ ಒಂದು ಯಾವಾಗಲೂ ಕೂಡ ಅನ್ಕೋತಾ ಇದ್ದೆ. ಪಾಸಿಟಿವ್ ಜಾಸ್ತಿ, ಪಾಸಿಟಿವ್ ಇದ್ದಷ್ಟು ರಿಸಲ್ಟ್ ಚೆನ್ನಾಗಿ ಬರುತ್ತೆ ಅನ್ನೋದು. ಎಕ್ಸಾಮ್ ಬರೆದಿದ್ದೀನಿ, ಜನಗಳ ಮುಂದೆ ಇಡ್ತಾ ಇದ್ದೀನಿ. ಎಷ್ಟು ಮಾರ್ಕ್ಸ್ ಕೊಟ್ಟರು ಕೂಡ ಅದನ್ನು ಅನುಭವಿಸ್ತೀನಿ. ಅದಾದ ನಂತರ ಮತ್ತೆ ಮತ್ತೆ ಸಿನಿಮಾ ನಂತರ ಇಲ್ಲಿವರೆಗೂ ಸುಮಾರು 12 ಸಿನಿಮಾಗಳಲ್ಲಿ 12 ಸಾಂಗ್ಸ್ನ ಡ್ಯಾನ್ಸ್ ಕೊರಿಯೋಗ್ರಾಫರಾಗಿ ವರ್ಕ್ ಮಾಡ್ತಾ ಬಂದೆ. Thanks to first ಮತ್ತೆ ಮತ್ತೆಗೆ, ಆ ಮತ್ತೆ ಮತ್ತೆ ಮಾಡಿರೋದ್ರಿಂದನೇ ಈ ಒಂದಷ್ಟು ಸಿನಿಮಾಗಳಲ್ಲಿ ಮುಂದುವರಿತಾ ಇದ್ದೀನಿ. Thank you, thank you very much sir. ಈ ಒಂದು.
ಗುರು ಹಿರಿಯರಿಗೆ ಮತ್ತೆ ಪತ್ರಿಕೋದ್ಯಮದ ಮಾಧ್ಯಮ ಮಿತ್ರರಿಗೆ ನಮಸ್ಕಾರ. RJ Vicky ಅಂತ. 6 ವರ್ಷದಿಂದನೂ ಒಂದು ವಿಷಯ, ಒಂದು ಕನಸು ತಲೆಯಲ್ಲಿ ಇರುತ್ತೆ ಪ್ರತಿಯೊಬ್ಬರಿಗೂ, ಕ್ಯಾಮ್ರಾ ಮುಂದೆ ಬರಬೇಕು, ಆ್ಯಕ್ಟ್ ಮಾಡಬೇಕು. ಅಚಾನಕ್ ಆರ್ಟಿಸ್ಟ್ ಆಗಿದ್ದು. RJ ಆಗಿ 8 ವರ್ಷದಿಂದ ಬರ್ತಾ ಇದ್ದೀನಿ. ಅಚಾನಕ್ ಆರ್ಟಿಸ್ಟ್ ಆದ್ಮೇಲೆ ಫಸ್ಟ್ ಸಿನಿಮಾ ಏನು ಮಾಡೋದು ಅಂತ ಹೇಳಿದಾಗ ಅನಿರುದ್ಧ ಅಂತ ಒಬ್ಬ ವ್ಯಕ್ತಿ ನನಗೆ ಆಡಿಷನ್ಸ್ ಇದೆ ಹೋಗಿ ಅಂತ ಹೇಳಿದ್ರು. ಅದು ಮತ್ತೆ ಮತ್ತೆ ಸಿನಿಮಾ ಆಗಿತ್ತು. ಬಹಳ ವರ್ಷಗಳಿಂದ ನಾನು ಕನ್ಸು ಕಾಣ್ತಾ ಇದ್ದೆ, ನಾನು ಮಾಡಿರೋ ಮೊದಲನೇ ಸಿನಿಮಾ ರಿಲೀಸ್ ಯಾವಾಗ ಆಗುತ್ತೆ ಅಂತ. ಸೊ ಆ ಒಂದು ಶುಭಗಳಿಗೆ ಈ ವಾರ ಆಗಿದೆ. So thank you sir. First of all, ಪ್ರತಿಯೊಬ್ಬ ಆರ್ಟಿಸ್ಟ್ಗೂ ಒಂದು ಫಸ್ಟ್ ಸಿನಿಮಾ ಬಹಳ ಮುಖ್ಯ ಆಗುತ್ತೆ, ಬಹಳ ಬಹಳ ಮುಖ್ಯ ಆಗುತ್ತೆ. ನೀನ್ ಫಸ್ಟ್ ಸಿನಿಮಾ ರಿಲೀಸ್ ಆಯ್ತಾ ಅಂತ ಕೇಳಿದ್ರೆ ಏನಂತ ಉತ್ತರ ಕೊಡಕ್ ಆಗ್ತಿರ್ಲಿಲ್ಲ. ಈಗ ಎದೆ ತಟ್ಕೊಂಡು ನಾವು ಹೇಳ್ಬೋದು ರಿಲೀಸ್ ಆಗಿದೆ. ಸೊ ಒಂದು ಡೈಲಾಗ್ ಹೇಳ್ತಿದ್ದೆ, ಬೇಜಾರಿಲ್ಲ, ವಿತ್ ನೋ ಹಾರ್ಡ್ ಫೀಲಿಂಗ್ಸ್. ಮತ್ತೆ ಮತ್ತೆ cinema is my first cinema release ಆಗ್ಲಿಲ್ಲ, ಅದಕ್ಕೆ ಮತ್ತೆ ಮತ್ತೆ ಸಿನಿಮಾ ಮಾಡ್ತಾ ಇದೀನಿ ಅಂತ ಹೇಳ್ತಿದ್ದೆ. ಸೊ ಇನ್ಮೇಲೆ ಆ ಡೈಲಾಗ್ ಹೇಳಕ್ ಆಗಲ್ಲ, it's the end for the dialogue. <laughs> ಅದಾದ್ಮೇಲೆ ಫ್ರೆಂಚ್ ಬಿರಿಯಾನಿ, ಈ ಕಟ್ ಸಿನಿಮಾ, ಒಂದು 8-10 ಸಿನಿಮಾಗಳಾಗಿದೆ, 2 ವೆಬ್ ಸೀರೀಸ್ ಆಗಿದೆ. ಅದೇನೇ ಮಾಡಿದ್ರು ಫಸ್ಟ್ ಸಿನಿಮಾಗೆ ಒಂದು ಲವ್ ಸಪ್ರೇಟ್ ಆಗಿರುತ್ತೆ. That's always precious. Arun sir, thank you so much. ನಾವು ಬಹಳ ಏನೋ ತಿಳ್ಕೊಂಡಿದೀವಿ, ಪ್ರಬುದ್ಧರಾಗ್ಬಿಟ್ಟಿದೀವಿ, ಸಿಕ್ಕಾಪಟ್ಟೆ ವಿಚಾರಗಳನ್ನ ತಿಳ್ಕೊಂಡು ನಿಮ್ಮ ಮುಂದೆ ಕೂತಿದೀವಿ ಅಂತಲ್ಲ. ಬಟ್ ಅವತ್ತಿಗೆ ಹೇಗಿದ್ವು ನಿಮ್ಮ ವಿದ್ಯಾರ್ಥಿಗಳ ತರ ಇವತ್ತಿಗೂ ಹಾಗೆ ಇದೀವಿ. ಆ ಒಂದು ಜರ್ನಿಗೋಸ್ಕರನೇ ಇಷ್ಟು ವರ್ಷ ನಾನು ನಿಮ್ ಜೊತೆಗೆ ಬೆನ್ ಬಿಡದೆ, ಸರ್ ಯಾವಾಗ ರಿಲೀಸ್ ಮಾಡ್ತೀರಾ, ಯಾವಾಗ ರಿಲೀಸ್ ಮಾಡ್ತೀರಾ ಅಂತ ಹುಡ್ಕೊಂಡು ಹುಡ್ಕೊಂಡು ಇವತ್ತು ಇಲ್ಲಿ ಬಂದು ಕೂತಿದೀವಿ sir. Thank you so much. ಆದ್ರೆ ನೀವು ಶೂಟಿಂಗ್ ಮಾಡ್ಬೇಕಾದ್ರೆ ಇಷ್ಟು ಚೆನ್ನಾಗಿ ಸಿನಿಮಾ ಬರುತ್ತೆ ಅಂತ ಹೇಳಿರ್ಲಿಲ್ಲ ನಮ್ಗೆ. ಡೈಲಾಗ್ ಶೀಟ್ ಕೊಡೋರು, ಇದು ಪ್ರಿಪೇರ್ ಆಗ್ಬಿಡಿ, ಡೈಲಾಗ್ ರೆಡಿ ಆಗ್ಬಿಡಿ, ವಾಪಸ್ ಬನ್ನಿ ಅಂತ ಹೇಳೋರು. ಸೊ ಇವತ್ತು ಆಫ್ಟರ್ ವಾಚಿಂಗ್ the movie ಎಲ್ಲ ಬಹಳ ಖುಷಿ ಆಯ್ತು. ಒಂದು ಒಳ್ಳೆ ಪ್ರಯತ್ನ. ರಾಕ್ಲೈನ್ ಸುಧಾಕರ್ ಸರ್ ನಮ್ಮ ಜೊತೆಲಿಲ್ಲ, ಮಂದೀಪ್ ರೈ ಸರ್ ನಮ್ಮ ಜೊತೆಲಿಲ್ಲ, ಸತ್ಯಜಿತ್ ಸರ್ ನಮ್ಮ ಜೊತೆಲಿಲ್ಲ. ಬಟ್ ಯಾರು ಇಲ್ಲದೆ ಹೋದ್ರು ಸಿನಿಮಾ ಅಲ್ಲಿ ಬದುಕಿರ್ತಾರೆ. That's the beauty of cinema. ನಾವು ಇಲ್ಲ ಅಂದ್ರೂ ಬದುಕಿರೋ ಕ್ಷೇತ್ರ ಸಿನಿಮಾ ಮಾತ್ರನೇ. ಆ ಒಂದು ಚಿಕ್ಕ ಸ್ವಾರ್ಥ ಯಾವ ಆರ್ಟಿಸ್ಟ್ ಬರುತ್ತೆ ಅವ್ರು ಬಹಳ ಎತ್ತರಕ್ಕೆ ಬೆಳೀತಾರೆ ಅಂತ ಅನ್ಕೊಂಡಿದೀನಿ. ಬಹಳ ಸಾಹಸಗಳನ್ನ, ಹರಸಾಹಸಗಳನ್ನ ಮಾಡ್ತಾ ಇದೀವಿ ಸರ್ ಸಿನಿಮಾ ಅಲ್ಲಿ. My first cinema sir, thank you so much for that.